ಗುಡ್ ಮಾರ್ನಿಂಗ್ ಎಲ್ಲ, ನಮಸ್ಕಾರ ನನ್ನ ಸ್ನೇಹಿತರೆ. ಇಂದು ಕ್ವಾಲಿಫೈಯರ್ ಪಂದ್ಯ ನಡೆಯಲಿದೆ. SRH ತಂಡ ಮತ್ತು RR ತಂಡದ ನಡುವೆ ನಡೆಯುವಂಥ ಒಂದು ಕ್ವಾಲಿಫೈಯರ್ ಪಂದ್ಯದಲ್ಲಿ ಗೆದ್ದವರು ಒಂದು ನೇರವಾಗಿ ಒಂದು ಫೈನಲ್ಗೆ ಎಂಟ್ರಿ ಕೊಡ್ತಾರೆ ಅಂತಲೇ ಹೇಳಬೇಕು IPL 2024ನಲ್ಲಿ. ಇವತ್ತು ಒಂದು ಹೈ ಸ್ಕೋರ್ ಮ್ಯಾಚ್ ಆಗುವಂಥ ಒಂದು ಸಾಧ್ಯತೆ ಬಹಳಷ್ಟು ಇದೆ. ಒಂದು ರಣರೋಚಕತೆಯಿಂದ ಕೂಡಿರುತ್ತದೆ ಈ ಮ್ಯಾಚು. ಇಲ್ಲಿ SRH ತಂಡವು ಒಂದು ಬೃಹತ್ತಾದಂಥ ಬ್ಯಾಟಿಂಗ್ ಪಡೆಯನ್ನು ಹೊಂದಿದೆ ಮತ್ತು ಬೌಲಿಂಗನ್ನು ಕೂಡ ಒಂದು ಉತ್ತಮವಾದಂಥ ಬೌಲಿಂಗನ್ನು ಹೊಂದಿದೆ. ಇಲ್ಲಿ ಕೂಡ ರಾಜಸ್ಥಾನ ತಂಡವು ಒಂದು ಉತ್ತಮವಾದಂಥ ಬ್ಯಾಟಿಂಗನ್ನು ಪಡೆಯನ್ನು ಹೊಂದಿದೆ ಮತ್ತು ಬೌಲಿಂಗ್ ಪಡೆಯನ್ನು ಹೊಂದಿದೆ. ನಿಮ್ಮ ಪ್ರಕಾರ ಪ್ಲೇಯಿಂಗ್ 11 ಹೇಗಿರಲಿದೆ ಎಂದು ಕೆಳಗಡೆ ಕಮೆಂಟ್ ಮಾಡಿ. ನನ್ನ ಚಾನಲ್ ನೇಮ್ Mahesh cric info channel. ಎಲ್ಲರೂ ಬೇಗನೆ ಇದೇ ಮೊದಲು ನನ್ನ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಓಕೆ, ಇನ್ನು ನಡೆಯುವಂಥ SRH RR ನಡುವೆ ಪಂದ್ಯದಲ್ಲಿ ಒಂದು ಹೈ ಸ್ಕೋರಿಂಗ್ ಮ್ಯಾಚ್ ಆಗುತ್ತೆ ಅಂತಲೇ ಹೇಳಬೇಕು. ಇದರಲ್ಲಿ ಗೆದ್ದವರು ಒಂದು ನೇರವಾಗಿ ಫೈನಲ್ಗೆ ಹೋಗ್ತಾರೆ. ಈ ಎರಡು ತಂಡಗಳಲ್ಲಿ ಪ್ಲೇಯಿಂಗ್ 11ನ ಯಾರು ಆಡ್ಬೋದು, ಯಾರು ಮಿಸ್ ಮಾಡ್ಕೋತಾರೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಪ್ಲೇಯಿಂಗ್ 11ನ ಕಮೆಂಟ್ ಮೂಲಕ ಕೆಳಗೆ ತಿಳಿಸಿ. ಓಕೆ, ಮತ್ತೆ ಮುಂಬರುವಂಥ 2025ರ IPLನಲ್ಲಿ RCB ಪರ ಯಾರು ಉಳಿತಾರೆ, ಯಾರು ಹೊರಗೆ ಹೋಗ್ತಾರೆ ಅನ್ನೋದನ್ನ ಒಂದು ಬಿಗ್ ಟ್ವಿಸ್ಟ್ ಆಗಿ ಉಳಿದಿದೆ. ಮುಂದೆ ಬರುವಂಥ IPL 2025ರಲ್ಲಿ ಒಂದು ಮೆಗಾ ಆಕ್ಷನ್ ಇರುವ ಕಾರಣ ರಿಟರ್ನ್ ಆಪ್ಷನ್ನಲ್ಲಿ ನಾಲ್ಕು ಜನ ಅಷ್ಟೇ ಉಳಿಸ್ಕೊಳ್ಳುವ ಒಂದು ಆಪ್ಷನ್ ಇದೆ. ಅದರಲ್ಲಿ ಪ್ರಮುಖವಾಗಿ ಮೊದಲನೇದಾಗಿ ಉಳಿಯೋರಂದ್ರೆ ವಿರಾಟ್ ಕೊಹ್ಲಿ ಅವರು. ವಿರಾಟ್ ಕೊಹ್ಲಿ ಅವ್ರನ್ನ RCB management ಅವರು ಕೊನೆಯ ರಿಟೈರ್ಮೆಂಟ್ ತಗೊಳೋವರೆಗೂ ವಿರಾಟ್ ಕೊಹ್ಲಿ ಅವ್ರನ್ನ ಉಳಿಸ್ಕೊಳ್ತಾರೆ ಅಂತ ಒಂದು ನಂಬಿಕೆ ಇದೆ. ನಂತರದಲ್ಲಿ ರಜತ್ ಪಾಟಿದಾರ್ ಅವರು ಎರಡನೇ ಆಪ್ಷನ್. ಹೋದ ಸೀಸನಲ್ಲಿ ಮತ್ತು ಕಳೆದ ಒಂದು ಸೀಸನಲ್ಲಿ ಅವರು ಭರ್ಜರಿಯಾಗಿ ಒಂದು ಬೆಂಕಿ ಬ್ಯಾಟಿಂಗ್ ಆಡಿದ್ದಾರೆ. ಒಂದು ಮೂರನೇದ ಆಟಗಾರನಾಗಿ ಒಂದು will Jacks ಅವರನ್ನ ಉಳಿಸ್ಕೊಳ್ಳುವ ಸಾಧ್ಯತೆ ಬಹಳಷ್ಟಿದೆ. ಅವರು ಕೂಡ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಅನ್ನು ನೀಡಿದ್ದಾರೆ ಕಳೆದ ಒಂದೆರಡು ಪಂದ್ಯಗಳಲ್ಲಿ. ನಂತರ ಮೊಹಮ್ಮದ್ ಸಿರಾಜ್ ಅವ್ರನ್ನ ಉಳಿಸ್ಕೊಳ್ಳೋ ಸಾಧ್ಯತೆ ಒಂದು ಸ್ವಲ್ಪ ಕಡಿಮೆ ಇರ್ಬೋದು, ಆದರೂ ಒಂದು ಉಳಿಸ್ಕೊಂಡು ಒಂದು ಅಚ್ಚರಿಯನ್ನು ಪಡೆಯುವಂತ ಏನಿಲ್ಲ. ಈ ನಾಲ್ಕು ಆಟಗಾರನ ಉಳಿಸ್ಕೊಂಡು ಉಳಿದೆಲ್ಲ ಪ್ಲೇಯರ್ಗಳನ್ನು ಕೈ ಬಿಡುವ ಒಂದು ಹೆಚ್ಚಾದ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ನಾಲ್ಕು ಪ್ಲೇಯರ್ಗಳನ್ನ ಅಷ್ಟೇ ಉಳಿಸ್ಕೊಳ್ಳೋದಿದೆ. ಈ ನಾಲ್ಕು ಪ್ಲೇಯರ್ನ ಉಳಿಸ್ಕೊಳ್ಳೋದು ಪಕ್ಕಾ ಅಂತ ನನಗನ್ನಿಸಿದೆ. ಮತ್ತು ಉಳಿದೆಲ್ಲ ಪ್ಲೇಯರ್ಗಳನ್ನ ಕೈಬಿಟ್ಟು ಒಂದು ಹೊಸ ತಂಡ ಕಟ್ಟಿ ಮುಂದಿನ ವರ್ಷ 2025ರಲ್ಲಿ ಒಂದು ಕಪ್ ಗೆಲ್ಲುವ ಒಂದು ಭರವಸೆಯನ್ನು ಮೂಡಿಸ್ತಾರೆ. ನೋಡೋಣ, ನಿಮ್ಮ ಮೂಲಕ ನೀವು ಸಹ ಕಮೆಂಟ್ ಮಾಡಿ ನಿಮ್ಮ ಟೀಮ್ ಯಾವ ಥರ ಇರಲಿದೆ, RCB management ಮತ್ತು ಯಾವ ಟೀಮನ್ನು ಸೆಲೆಕ್ಟ್ ಮಾಡಲಿದೆ, ಯಾರನ್ನ ಉಳಿಸ್ಕೊಳ್ಳುತ್ತೆ, ಯಾರನ್ನ ಬಿಡ್ತಾ ಇದೆ ಬಿಡ್ಡಿಂಗ್ ಸಂಬಂಧ. ಹೊಳ್ಳಿ ಈ ಇವತ್ತು ನಡೆಯುವಂಥ SRH ಮತ್ತು RR ಪಂದ್ಯದಲ್ಲಿ ಯಾರು ಗೆಲ್ಲಬಹುದು, ಯಾರು ಸೋಲ್ಬಹುದು, ಇದು ಹೈ ಸ್ಕೋರಿಂಗ್ ಮ್ಯಾಚ್ ಆಗುತ್ತಪ್ಪ, ಮತ್ತು ಅದರಲ್ಲಿ ಯಾವ ಟೀಮ್ 11 ಯಾವುದು ಎಷ್ಟು ಯಾರು ಆಡಬಹುದು ಅಂತ ಕಮೆಂಟ್ನಲ್ಲಿ ಮೂಲಕ ತಿಳಿಸಿ. Thank you, bye.